Hi friends, welcome to my amma.channel. ಇವತ್ತು ಪಲಾವ್ ರೆಸಿಪಿ ಹೇಳ್ತಿದ್ದೀನಿ. ಇದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪವನ್ನು ಹಾಕಿ ಬಿಸಿಯಾದ ನಂತರ ಅದಕ್ಕೆ ಎಸಲು ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಹೊಡೆದಾದ ಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಎಲೆಯನ್ನು ಹಾಕಬೇಕು. ಅದು ಹಾಕಿ ಆದ ಮೇಲೆ ಅದಕ್ಕೆ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಸ್ವಲ್ಪ ಹೊತ್ತು ಫ್ರೈ ಆದ ಮೇಲೆ ಅದಕ್ಕೆ ಕಾಯಿಮೆಣಸು ಮತ್ತು ನೀರುಳ್ಳಿಯನ್ನು ಸೇರಿಸಿ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡಿ. ನೀರುಳ್ಳಿ ಫ್ರೈ ಆದ ಮೇಲೆ ಅದಕ್ಕೆ 2 ಟೊಮೆಟೊ ಕಟ್ ಮಾಡಿದ್ದು ಹಾಕ್ತಿದ್ದೀನಿ. ಅದನ್ನು ಸಹ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ, ಆವಾಗ ಬೇಗ ಫ್ರೈ ಆಗ್ತದೆ ಅದು. ಫ್ರೈ ಆದ ಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗುವವರೆಗೂ ಅದನ್ನು ಫ್ರೈ ಮಾಡಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಆದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದು ಸ್ವಲ್ಪ ಅರಶಿನ ಹುಡಿ ಅರ್ಧ ಸ್ಪೂನ್ನಷ್ಟು ಹಾಕಿ, ಆನಂತರ ಅದಕ್ಕೆ ಪಲಾವ್ ಮಸಾಲೆ ಹಾಕಬೇಕು. ನಾನು ಇಲ್ಲಿ 1 kg ಅಕ್ಕಿಗೆ 2 ಪ್ಯಾಕೆಟ್ ಪಲಾವ್ ಮಸಾಲೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕು ಖಾರ ಅಷ್ಟು ನೀವು ಹಾಕಿಕೊಳ್ಳಿ. ಆನಂತರ ಅದಕ್ಕೆ ಸ್ವಲ್ಪ ಮೊಸರು ಹಾಕಬೇಕು. ಸ್ವಲ್ಪ ಮೊಸರು ಹಾಕಿ ಆದ ಮೇಲೆ ಒಮ್ಮೆ ಮಿಕ್ಸ್ ಮಾಡಿ, ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಆನಂತರ ಅದಕ್ಕೆ ಹಸಿ ಬಟಾಣಿ, ನೆಲಗಡಲೆ, ಆಲೂಗಡ್ಡೆ ಹಾಕ್ತಿದ್ದೀನಿ. ನಿಮಗೆ ಬೇಕಾದರೆ ಕ್ಯಾರೆಟ್ ಕೂಡ ಹಾಕ್ಬೋದು, ನಾನಿಲ್ಲಿ ಹಾಕ್ತಿಲ್ಲ. ನಂತರ ಎಲ್ಲವನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದ ಮೇಲೆ ನಾನು ಇಲ್ಲಿ ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ, 1 kg ತೊಳೆದಿಟ್ಟಿದ್ದೇನೆ. ಅದನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡಿ. ಆನಂತರ ಇಲ್ಲಿ 4 ಲೋಟ ಅಕ್ಕಿ ಇದ್ದರೆ 5 ಲೋಟ ನೀರು ಹಾಕಿ, ನಂತರ ನಿಂಬೆ ರಸವನ್ನು ಸ್ವಲ್ಪ ಸೇರಿಸಿ, ಆವಾಗ ಅನ್ನ ಉದುರು ಉದುರಾಗಿ ಬರ್ತದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಸರಿ ಇದೆಯಾ ಅಂತ ನೋಡಿ ಮೇಲ್ಗಡೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಆದ ಮೇಲೆ ಕುಕ್ಕರ್ನ ಮುಚ್ಚಾಲವನ್ನು ಮುಚ್ಚಿ ಒಂದು ಸೀಟಿ ತೆಗಿಬೇಕು. ಇವಾಗ ನೋಡಿ, ಕುಕ್ಕರ್ ಒಂದು ಸೀಟಿ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಅದರ ಎಲ್ಲ ಶಿಕೆ ಎಲ್ಲ ಹೋಗಿ ಆದ ಮೇಲೆ ಮುಚ್ಚಳ ತೆಗೀರಿ. ನಂತರ ಒಮ್ಮೆ ಮಿಕ್ಸ್ ಮಾಡಿ. ಇವಾಗ ಪಲಾವ್ ರೆಡಿ. ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.